ಇಂಡಿಯಾ ಫ್ಲಾಗ್ ಜೊತೆಗೆ ಇಲ್ಲಿ ಉರ್ದುವಲ್ಲಿ. ಅಮ್ಮುಗೆ ಕ್ರಿಸ್ಮಸ್ ರಜಾ ಎಂಜಾಯ್ ಮಾಡೋಣ ಅಂತ ತಿಳ್ಕೊಂಡಿದ್ದ ಬೀಚಲ್ಲಿ. ಬಟ್ ನಾವು ಕುಂಬಳ ಅನ್ನೋ ಬೀಚ್ ಹತ್ರ ಬಂದಿದ್ದೀವಿ. Very dangerous. ಇಲ್ಲಿ ಪಬ್ಲಿಕ್ಸ್ ಹೇಳಿದ್ರು ಮಕ್ಕಳನ್ನೆಲ್ಲ ಆಟ ಆಡೋಕ್ಕೆ ಬಿಡಬೇಡಿ ಅಂತ. ಇದು ವಟಾರ ಮೀನು ಹಿಡಿಯೋರು. ಇದೆಲ್ಲ ಫಿಶರೀಸ್ ಬೇಸ್ತರು ಬೇಸ್ತರು. ನೋಡಿ, ನಿಮಗೆ ಇಲ್ಲಿಂದ ನೋಡ್ಬೇಕಾದ್ರೆ ಅನ್ಸುತ್ತೆ, ಓ ಇದೇನು ಆಳನೇ ಇಲ್ಲಲ್ಲ ಈ ಥರ ಅಂತ. ನೋಡಿ, ಹೋಗ್ತಾ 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 ಸೀದಾ ಗುಂಡಿಯೇ, ಅದು ಕೂಡ ತೀರಾ ಹತ್ರದಲ್ಲಿದೆ. ಅದಕ್ಕೋಸ್ಕರ ಮಕ್ಕಳನ್ನ ಆಟ ಆಡೋಕೆ ಬಿಡಬೇಡಿ ಅಂತ ಹೇಳಿದ್ದಾರೆ ಇಲ್ಲಿ. ನಾನು ನಮ್ದನಿಗೆ ಬೇರೆ ಜೋರು ಮಾಡಿಬಿಟ್ಟೆ. ಅಮ್ಮ पानी को टच करो परवानी ಒಂದೇ लेकिन यहाँ पैंट गीला कर लेना को कार्ड ನಮ್ಮ ಬಸ್ ಕ್ಯಾಂಡಿಡ್ ಬೋಲೆ ಕ್ಯಾ?
कैसे कैसे?
ಓ, ಕ್ಯಾಂಡಿಡ್ ಅಂದರೆ ಕೆಲಸ ಕೆಲಸಕ್ಕೆ ಅಂದರೆ ಹೇಗೆ ಹೇಗೋ. ಓ, ಇದು ನಾನು ಹೊಸ ವರ್ಡ್ ಕ್ಯಾಂಡಿಡ್ ಅನ್ನೋದು. ಕ್ಯಾಂಡಿಡ್ ಅಂತ ಹೇಳಿದ್ರೆ ಹೇಗೆ ಹೇಗೋ ಫೋಟೋ ತೆಗಿತಾರೆ ಅಂದರೆ ಅದರಲ್ಲಿ ಬೆಸ್ಟ್ ಆಫ್ the best ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳೋದಂತೆ. ನಾನು ದೊಡ್ಡ ಮಾಡೆಲ್. ನೋಡಿ ಎಷ್ಟು ಚೆನ್ನಾಗಿದೆ. ಇಂಥ ಕಡೆ ಮನೆ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರ್ಬೋದು ಅಂತ ನೀವೆಲ್ಲ ಅಂದ್ಕೊಳ್ತೀರಾ. ನಾವು ಅಷ್ಟೇ ಬೇರೆ ಡ್ರೆಸ್ ತಗೊಂಡು ಬಂದಿದ್ವಿ ಇಲ್ಲಿ ಆಟ ಆಡಲಿಕ್ಕೆ ಅಂತ. ಜಬೀನಾ, ನಾನು, ರಾಹಿಲ್ ಮತ್ತು ಸಾಜನ್ ಅಂತ, ಮತ್ತು ಮಕ್ಕಳು ಎಲ್ಲರೂ ನಾವೆಲ್ಲ ಬೀಚಲ್ಲಿ ಎಂಜಾಯ್ ಮಾಡಬೇಕು ಅಂತ ಉದ್ದೇಶದಲ್ಲಿ ಬಂದ್ವಿ. ಬಟ್ ನಮಗೆ ಒಂದು ಬದಿಯಡ್ಕ ಅನ್ನೋ ಒಂದು ಪ್ಲೇಸಿಗೆ ಹೋಗಬೇಕಾಗಿತ್ತು. ಅಲ್ಲಿ ಹೋಗಿ ಒಂದು ಹರಕೆ ಇತ್ತು, ಅದನ್ನು ತೀರಿಸಿ ಹೊರಡೋಣ, ಕಾಸರಗೋಡ್ದು ಬೇಕಲ್ ಫೋರ್ಟಿಗೆ ಹೊರಡೋಣ ಅಂತ ತಿಳ್ಕೊಂಡ್ವಿ. ಬಟ್ ಅಷ್ಟೊತ್ತಿಗೆ ನಮಗೆ ಟೈಮ್ ಆದ ಕಾರಣ ನಾವು ಈ ಕುಂಬಳ ಅನ್ನೋ ಬೀಚಿಗೆ ಬಂದಿದ್ವಿ. ಬಟ್ ಇದು ಟೂರಿಸ್ಟ್ ಪ್ಲೇಸ್ ಅಲ್ಲ, ಎಲ್ಲರೂ ಬಂದ್ಬಿಟ್ಟು ಇಲ್ಲಿ ಎಂಜಾಯ್ ಮಾಡ್ಬೋದು. ಬಟ್ ಎಲ್ಲ ನಾವು ಗಾಡಿ ಪಾರ್ಕ್ ಮಾಡುವಾಗ ಅಲ್ಲಿ ಕೆಲವರು ಹೇಳಿದ್ರು ಇದು ಸೇಫ್ಟಿ ಅಲ್ಲ, ಸೊ ನೀವು ಜಾಸ್ತಿ ಮಕ್ಕಳನ್ನೆಲ್ಲ ಬಿಡಬೇಡಿ ಅಂತ ಹೇಳಿದ್ದಾರೆ. ಬಟ್ ನಾವು ಅಂತೂ ತುಂಬ ಸೇಫ್ ಝೋನಲ್ಲೇ ಇದ್ದೀವಿ, ಸೈಡಲ್ಲೇ ಕೂತ್ಕೊಂಡಿದ್ದೀವಿ.
ಎಷ್ಟಾಗುತ್ತೆ ಅಷ್ಟೇ ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ. ಅದರಲ್ಲೂ ಅಮ್ಮು ಕೂಡ ನಾನು ಜೋರು ಮಾಡಿಬಿಟ್ಟೆ. ಯಾಕಂತ ಹೇಳಿದ್ರೆ ಅವನು ಇಲ್ಲಿ ತುಂಬ ಆಟ ಆಡಬೇಕು ಅಂತ ಬೆಳಗಿಂದ ಒಂದು ಉತ್ಸಾಹಿಕನಾಗಿದ್ದ. ಬಟ್ ಇಲ್ಲಿ ಆಟ ಆಡೋಕ್ಕಾಗಲ್ಲ. ಆ ಎಂಡಿಂದ ಹಿಡಿದು ಪ್ರತಿಯೊಂದು ಜಾಗದಲ್ಲೂ ಕೂಡ ಬೋಟ್ಗಳನ್ನ ನಿಲ್ಲಿಸಿದ್ದಾರೆ. ಯಾಕೆ ಫಿಶಿಂಗ್ ಮಾಡ್ತಾ ಇಲ್ಲ ಅಂತ ಗೊತ್ತಿಲ್ಲ. ಮತ್ತು ನಾವು ಇಲ್ಲಿ ಬಂದಾಗ ಎರಡು ಕಡೆ ಮಾತ್ರ ಬೋಟ್ ಫಿಶಿಂಗ್ ಅಂತ ಹೋಗಿತ್ತು. ನಿಮಗೆ ಕಾಣ್ತೈತಿ ಏನೋ ಗೊತ್ತಿಲ್ಲ, ಆ ಜಾಗದಲ್ಲಿ ಒಂದು ಬೋಟ್ ಇದೆ. ಅದು ಇವಾಗ ಹೀಗೇ ಕ್ರಾಸ್ ಆಗಿ ಹಾಗೆ ಅಡ್ಡ ದಾರಿ ಹಿಡ್ಕೊಂಡು ಹೋಗಿದೆ. ಬಟ್ ಎಲ್ಲೋ ಹೋಗ್ಬಿಟ್ಟು ಅದು ಫಿಶಿಂಗ್ ಮಾಡ್ತಾ ಇದ್ದಾರೆ ಇನ್ನು ಸ್ಟಿಲ್. ಇದು ಇಂಡಿಯಾ ಫ್ಲ್ಯಾಗ್. ಇಂಡಿಯಾ ಫ್ಲ್ಯಾಗ್ ಜೊತೆಗೆ ಇಲ್ಲಿ ಉರ್ದು ಅಲ್ಲಿ ಒಂದು ಲೆಟರ್. ಅದೆಂತ ಇದೆ ಇದು? ಕುರಾನ್. ಓಕೆ, ನೋಡಿ, ಇದು ಫುಲ್ ಬೋಟ್. ಈ ಥರ ಸುಮಾರು ಬೋಟ್ಗಳಿದೆ ಈ ಜಾಗದಲ್ಲಿ. ಬೋಟ್ಗಳಿಗೆ ಒಂದೊಂದು ಹೆಸರಿದೆ ನೋಡಿ. ಇದು ತವಕ್ಕಲ್ ಬೋಟ್. ಇದು ವರುಣ್ ರಾಜ್ ಅಂತೆ. ವರುಣ್ ರಾಜ ಮತ್ತೆ ಮೃಣಾಲ್ ಅಂತ. ನೋಡಿ, ಇದೇ ತೇಲ್ಸೋದು ಪ್ಲಾಸ್ಟಿಕ್ ಐಟಮ್ ಇದು. ಪ್ಲಾಸ್ಟಿಕ್ ಥರ್ಮೋಕೋಲ ಏನೋ, ಥರ್ಮೋಕೋಲ್ ಟೈಪ್ ಇದೆಪ್ಪ. ಇದು ಎಂದಿನ ಯೂಸ್ ಆಗ್ತದೆ? ವೆಯ್ಟಾ? ವೆಯ್ಟ್ ವೆಯ್ಟ್ ಅನ್ನದ. ಹಾಂ ಹಾಂ. ಓ, ಐಲ್ ಐಲ್ ನಡದಾ? ಓ, ಇದು ತುಂಬ ವೆಯ್ಟ್ ಇದೆ. ಇದು ಸಿಮೆಂಟಲ್ಲಿ ಮಾಡಿರೋದು, ಸಿಮೆಂಟ್ ಇದ್ದು ಇದು. ಹಾಂ.
ವೆಯ್ಟ್ ತಣ್ಣಿ ಅಡಿ.
ಹಾಂ, ಅಡಿക്ക് പോവാനേ.
ಬಲೆ.
ಹಾಂ ಹಾಂ ಹಾಂ. ಓಹೋ, ನೋಡಿ, ಇದು ನಟ್ಟದ ಕೆಳಗಡೆ ಇದನ್ನು ಹಾಕಿದಾಗ ಅದು ಡೌನ್ ಕಡೆಗೆ ಬಲೆನ ಎಳ್ಕೊಂಡು ಹೋಗುತ್ತೆ. ಅದಾದಮೇಲೆ ಐಲ ಮೀನು ಜಾಸ್ತಿ ಅದ್ರದ್ದು ಹೈಟ್ ಅಷ್ಟು ಮಾತ್ರ ಹೋಗುತ್ತೆ. ಹಾಗಾಗಿ ಐಲ ಮೀನುಗಳು ಬೀಳ್ತದೆ ಅಂತ ಹೇಳ್ತಾರೆ. ಇವನು ಎತ್ರ ಕೊಲ್ಲ ಇದು ಹಾಕೊಂಡು ಸ್ಕೂಲ್ಗೆ പോല? ಹಾಂ, ಸ್ಕೂಲ್ ಬಿಟ್ಟು ಲೀವ್. ಎಂದಿನ ಲೀವ್? ಕ್ರಿಸ್ಮಸ್. ಹಾಂ, ಇದ್ರಲ್ಲಿ ನಿನ್ಗೆ അറിയുവാ? ಹಾಂ, ಎത്ര ಕ್ಲಾಸ್? ಹಾಂ, ಈ ಟೆಂತಾ? ಹಾಂ.
ಅಲ್ಲ.
ಹಾಂ.
தண்ணி.
ಅಡಿക്ക് പോവാനേ.
ಬಲೆ.
ಹಾಂ ಹಾಂ. ಓಹೋ, ನೋಡಿ, ಇದು ನಟ್ಟದ ಕೆಳಗಡೆ ಇದನ್ನು ಹಾಕಿದಾಗ ಅದು ಡೌನ್ ಕಡೆಗೆ ಬಲೆನ ಎಳ್ಕೊಂಡು ಹೋಗುತ್ತೆ. ಅದಾದಮೇಲೆ ಐಲ ಮೀನು ಜಾಸ್ತಿ ಅದ್ರದ್ದು ಹೈಟ್ ಅಷ್ಟು ಮಾತ್ರ ಹೋಗುತ್ತೆ. ಹಾಗಾಗಿ ಐಲ ಮೀನುಗಳು ಬೀಳ್ತದೆ ಅಂತ ಹೇಳ್ತಾರೆ. ಇವನು ಎತ್ರ ಕೊಲ್ಲ ಇದು ಹಾಕೊಂಡು ಸ್ಕೂಲ್ಗೆ പോല? ಹಾಂ, ಸ್ಕೂಲ್ ಬಿಟ್ಟು ಲೀವ್. ಎಂದಿನ ಲೀವ್? ಕ್ರಿಸ್ಮಸ್. ಹಾಂ, ಇದ್ರಲ್ಲಿ ನಿನ್ಗೆ അറിയുവാ? ಹಾಂ, ಎത്ര ಕ್ಲಾಸ್? ಹಾಂ, ಈ ಟೆಂತಾ? ಹಾಂ.
ಅಲ್ಲ.
ಹಾಂ.
ಅಂಜಿಲೆ ಫಿಫ್ತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ ನೋಡಿ, ಬಲೆ ಎಣಿತಾ ಇದ್ದಾನೆ ಮೀನಿಗೆ. ಇವನು ಮುಂದೆ ದೊಡ್ಡ ಮೀನುಗಾರ ಆಗ್ಬೋದು. ಗುಡ್ಡೆಗಳನ್ನ ಇಲ್ಲಿ ಇಲ್ಲಿ ಇಟ್ಟಿದ್ದಾರಲ್ವಾ, ಈ ಗುಡ್ಡೆಗಳು ಏನು ಮುಚ್ಚಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಇದರಲ್ಲಿ ಬೇರೆ ಬೇರೆ ಮೀನಿಗೆ ಬೇರೆ ಬೇರೆ ಥರದ ದೊಡ್ಡ ದೊಡ್ಡ ಮೀನುಗಳನ್ನ ದೊಡ್ಡ ದೊಡ್ಡ ಬಲೆಗಳಂತೆ. ಸೊ ಅಂಥ ಬಲೆಗಳನ್ನು ಇವರು ಬಿಸಿಲಿಗೆ ಕುಂಬಾಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನು ಮುಚ್ಚಿಟ್ಟಿದ್ದಾರಂತೆ. ಓ, ಇಲ್ಲೊಂದು ಬಾವಿ ಇದೆ, ಯಾವುದೋ ಪುರಾತನ ಕಾಲದ, ನನಗೆ ಗೊತ್ತಿಲ್ಲ ಅಲ್ಲಿ ಹೋಗ್ಬೋದಾ ಇಲ್ವಾ ಅಂತ. ಅದೊಂದು ಹಳೇ ಬಾವಿ. ಬಾವಿ, ಓಹ್, ಬಾವಿಲಿ ಫುಲ್ ನೀರಿದೆ. <laughs> ಓಕೆ ನೋಡಿ, ಈ ಥರ ಎಲ್ಲ ಅಲ್ಲೆಲ್ಲೆಲ್ಲೆಲ್ಲ ಮನೆಗಳು, ಪಕ್ಕ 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 ಮನೆಗಳು, ಯಾವುದೇ ಕಾಂಪೌಂಡ್ ಇಲ್ಲ. ನನಗೆ ಗೊತ್ತಿಲ್ಲ ಇಲ್ಲಿ ರೆಕಾರ್ಡ್ಸ್ ಇದೆಯಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ ಮನೆಗಳಿಗೆ, ಯಾಕೆಂದರೆ ಬೀಚ್ ಸೈಡಲ್ಲಿ ಅದು ಹೇಗೆ ಪ್ರೊಸೀಜರ್ ಗೊತ್ತಿಲ್ಲ. ಇದೆಲ್ಲ ಮನೆಗಳು ನೋಡಿ, ಟೆಂಪ್ರರಿ. ಇವರೆಲ್ಲ ಮೀನುಗಾರರು ಇದರಲ್ಲಿ ವಾಸ ಮಾಡೋದು. ನೋಡಿ, ಇದು ಬಲೆ ಮುಳುಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಪ್ಲಾಸ್ಟಿಕ್ ನೋಡಿ. ನೋಡಿ, ಈ ಬೋಟಲ್ಲಿ ಒಂದು ಪ್ಲಾಸ್ಟಿಕ್ದು ಪೈಪ್ನ ಓಪನ್ ಮಾಡಿ ಕಟ್ಟಿದ್ದಾರೆ. ಇದು ಏನಕ್ಕೆ ಕಟ್ಟಿದಾರಪ್ಪ ಅಂತ ನಾನು ನೋಡೋಕ್ಕೆ ಬಂದಾಗ ಅಲ್ಲಿ ಒಂದು ಸಣ್ಣ ಹೋಲ್ ಇದೆ. ಈ ಒಳಗಡೆ ಈ ಪಾರ್ಟಲ್ಲಿ ಹೋಲ್ ಇದೆ, ಅದನ್ನು ಕವರ್ ಮಾಡಲಿಕ್ಕೋಸ್ಕರ ಇದನ್ನ ಹಾಕಿದ್ದಾರೆ. ಅದಕ್ಕೇನೋ ಟಾರ್ ಕೂಡ ಹಾಕಿದ್ದಾರೆ, ಬಟ್ ಇದನ್ನು ಹಾಕಿದ್ದಾರೆ ಯಾಕೆಂದರೆ ನೀರು ಸೀಳ್ಕೊಂಡು ಹೊರಗಡೆ ಬದಿಗೆ ಹೋಗಬೇಕು, ಆ ಒಂದು ಡ್ಯಾಮೇಜ್ ಆದ ಜಾಗಕ್ಕೆ ತಾಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಕಟ್ಟಿದ್ದಾರೆ. ಇವ್ರದ್ದು ಎಂಜಾಯ್ಮೆಂಟ್ ಮುಗೀತು ಕಾಣಿಸುತ್ತೆ, ಹೊರಟಿದ್ದಾರೆ. ಏನು ಮಾಡೋದು, ಹೊರಡೋದಾ? ಹಾಂ ಹಾಂ, ಓಕೆ. ಏನಂತೆ ಅವಳ್ದು? ಅಭಿನಾತಿ, ಅಭಿನಾತಿ. ನೋಡಿ, ಇದು ರಗಡ್ ರಂಗಮ್ಮ. ಇನ್ನೂ ಬೀಚಲ್ಲಿ ಸ್ನಾನ ಮಾಡ್ತೀನಿ ಅಂತ. ಎರಡು ಮೀನುಗಳು ಹೆಂಗೆ ಮಾಡ್ತಾ ಇದೆಯಾ? ಇಲ್ಲ. ನೋಡಿ, ಇಲ್ಲಿ ಎರಡು ಫುಟ್ಬಾಲ್ದು ಇದು ಹಾಕಿದ್ದಾರೆ ಪೋಸ್ಟ್. ನೋಡಿ, ಆಚೆ ಒಂದಿದೆ ಅಲ್ಲಿ, ಮತ್ತು ಇಲ್ಲಿದೆ. ಇಲ್ಲಿ ಸಂಜೆ ಮಕ್ಕಳೆಲ್ಲ ಆಟ ಆಡ್ತಾರೆ ಕಾಣಿಸುತ್ತೆ. ಆಲ್ರೆಡಿ ಸಂಜೆ ಆಗಿದೆ, 4 ಗಂಟೆಗೆ ಹತ್ರ ಹತ್ರ. ಇನ್ನು ಬರ್ಬೋದು, ಮಕ್ಕಳು ಆಟ ಆಡ್ಬೋದು. ಸೊ ಅಮ್ಮಗಂತೂ ತುಂಬ ಬೇಜಾರಾಗಿದೆ ಈ ಜಾಗದಲ್ಲಿ ಆಟ ಆಡಲಿಕ್ಕೆ ಬಿಡಲಿಲ್ಲ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಸಿಚುವೇಶನ್ ಆ ಥರ ಇದೆ.
ವ್ಯೂವರ್ಸ್, ಈ ವಿಡಿಯೋದಲ್ಲಿ ಮೊದಲೇ ಹೇಳ್ದಂಗೆ ನಾವು ಕೇರಳದ ಒಂದು ದರ್ಗದಲ್ಲಿ ಹರಕೆ ಹೊತ್ಕೊಂಡಿದ್ದ ಕಾರಣ ಅದನ್ನು ತೀರಿಸಲಿಕ್ಕೋಸ್ಕರ ಬಂದಂಥ ಸಂದರ್ಭದಲ್ಲಿ ನಾವು ಹತ್ತಿರದಲ್ಲಿ ಯಾವುದಾದ್ರೂ ಬೀಚ್ ಇದ್ದರೆ ಸರ್ಚ್ ಮಾಡೋಣ ಅಂತ ಗೂಗಲಲ್ಲಿ ಸರ್ಚ್ ಮಾಡಿದಾಗ ನಮಗೆ ಈ ಬೀಚ್ ಕಡೆಗೆ ನಮ್ಮ ಗೂಗಲ್ ಮ್ಯಾಪ್ ಕರ್ಕೊಂಡೋಯ್ತು. ಆ ಸಂದರ್ಭದಲ್ಲಿ ಮಾಡಿದಂಥ ವಿಡಿಯೋ. ಹಾಗೆಯೇ ನಾವು ಅಲ್ಲಿಂದ ಹೊರಡಬೇಕಾದ್ರೆ ಮತ್ತೆ ನಾವು ಅಲ್ಲಿ ಸುತ್ತಮುತ್ತ ಸುತ್ತುವ ಸಂದರ್ಭದಲ್ಲಿ ಕೇರಳದ ಡೆವಲಪ್ಮೆಂಟ್ ಹೇಗಿದೆ ಅನ್ನೋದು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಯಾವ ರೀತಿ ಸುಸಜ್ಜಿತವಾಗಿ ರೋಡ್ ವ್ಯವಸ್ಥೆ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಆಗಿರ್ಬೋದು, ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು, ಅದಲ್ಲದೆ ಪ್ರತಿಯೊಂದು ಜಾಗದಲ್ಲಿ ಕೂಡ ಇಂಡಿಕೇಟರ್ಸ್ ಇದೆ ರೋಡಲ್ಲಿ. ನೀವು ಇಲ್ಲಿ ನೋಡ್ಬೋದು, ಬರೆ ಕುಸಿತ ತಡೆಗಟ್ಸ್ಕೊಳ್ಳಿಕ್ಕೋಸ್ಕರ ಎಷ್ಟು ಚಂದವಾಗಿ ಅದನ್ನು ಪ್ರೊಟೆಕ್ಟ್ ಮಾಡಿದ್ದಾರೆ ಅಂತ ನೋಡಿ. ಎಷ್ಟು ಒಂದು ಇಂಪ್ರೂವ್ಡ್ ಸಣ್ಣ ಒಂದು ಗ್ರಾಮ ಎಷ್ಟು ಬೆಳವಣಿಗೆ ಆಗಿದೆ ಅನ್ನೋದನ್ನು ನೀವು ನೋಡ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಒಂದು ವೇಳೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನನ್ನ ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಧನ್ಯವಾದಗಳು.